ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗು. ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ, ದೇವ್ರು ಬರುತ್ತೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇವತ್ತು ಹೊಲಲ್ಲಿ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಇವತ್ತು ಫುಲ್ ವಿಡಿಯೋ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮೂರನೇ.
ಸ್ವಲ್ಪ ಚಿಕ್ಕ ಮಾಡ್ಕೋಲ್ಲ.
ಇದನ್ನು ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಹಸು ಅಲ್ಲಿತ್ತು, ಇನ್ನೊಂದು ಹಸು ನಮ್ಮ ಚಿಂಚಣ್ಣವ್ರದ್ದು ಇಲ್ಲೈತೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲೇ ತೋರಿಸ್ಕೊಡ್ತೀವಿ, ಇದನ್ನು ಪರಿಚಯ ಮಾಡ್ಕೊಳ್ತೀವಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್. ಅಲ್ಲಿಂದು ಹೊಲ ಇತ್ತು, ಮನೆ ಇತ್ತಲ್ಲ, ಅದು ನಮ್ಮದೇ, ಅಲ್ಲಿ ಮಾರಕ್ಕೆ ಬಿಟ್ಟಿದ್ವಿ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ತೇವ್ರಿ ಕಟ್ಬಿಟ್ಟಿದ್ದಾರೆ, ಕಾಣಿಸೋದಿಲ್ಲ. ನೋಡಿ, ನಮ್ಮ ಕಾಲಲ್ಲಿ ನೀರು ತೋರಿಸ್ಕೊಡ್ತೀವಿ ನೋಡಿ ಫ್ರೆಂಡ್ಸ್. ನೀರು ಇಲ್ಲೆಲ್ಲ ಹರಿತಿತ್ತು, ಇವಾಗೆಲ್ಲ ಏನೂ ಆಗಿಲ್ಲ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಹೊಂಗೆ ಮರ ಇದೆ, ಜಾಸ್ತಿ ಹೊಂಗೆ ಮರ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲೊಂದು ಅದೇ ಮನೆ ಐತೆ ಅನ್ನಲ್ಲ, ಅಲ್ಲಿ ಆ ರೋಡಿದು ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಹೊಂಗೆ ಮರ ಎಷ್ಟಿದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಹೊಲ ಎಷ್ಟು ದೊಡ್ಡದೈತೆ ಎಲ್ಲರದ್ದು ನೋಡಿ. ನೋಡಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲೊಂದು ರೋಡ್ ಐತೆ, ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, 3 ರೋಡ್ ಐತೆ, 3 4 ಅಲ್ಲೊಂದು ಕೆಳಗಡೆ ಹೋಗಿತ್ತು, ಅದನ್ನು ತೋರಿಸ್ಕೊಡೋಕ್ಕಾಗಲಿಲ್ಲ ನೋಡಿ ಫ್ರೆಂಡ್ಸ್. ಇಲ್ಲೊಂದು ರೋಡು ನೋಡಿ ಫ್ರೆಂಡ್ಸ್. ಇವಾಗ ಕಾವಲಿ ಹತ್ರ ಬಂದಿದ್ದೀವಿ. ಅದು ನಮ್ಮ ಮನೆಗೆ ನೀರು ಬರುತ್ತಲ್ಲ ಟ್ಯಾಂಕಿ, ಅದು ಅದು ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ನಿಮ್ಗೆ ಹೊಳೆನೂ ಪರಿಚಯ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಪಾಳು ಬಿದ್ದಿದ್ದಾವೆ ನೋಡಿ ಫ್ರೆಂಡ್ಸ್. ಬತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಾವಲಲ್ಲಿ ನೀರಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅಲ್ಲಿ ನೋಡಿ ಫ್ರೆಂಡ್ಸ್, ಬಾಳ್ ಬಿದ್ದಿದೆ. ನಿಮ್ಗೆ ಒಳ್ಳೆ ತೋರಿಸ್ಕೊಡ್ಲಾ? ಒಳ್ಳೆ ತೋರಿಸ್ಕೊಡೋಕ್ಕೆ ಅಲ್ಲಿಗೆ ಹೋಗ್ಬೇಕು.
ಸಾಕು, ಯಾರ್ಯಾರು ಹೋಯ್ತಾರೆ.
ಅಲ್ಲಿ ಒಂದು ತೊಟ್ಟಿ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್.
ಅದೆಲ್ಲ ಆನ್ ಮಾಡ್ಕೊಂಡ್ರೆ ಯಾರ್ಯಾರು ರೋಡಲ್ಲೆಲ್ಲ ನೋಡ್ಕೊತಾರೆ.
ನೋಡ್ಕೊಂಡು ನೋಡ್ಕೊತಾರೆ. ನೋಡಿ ಫ್ರೆಂಡ್ಸ್, ಯಾರು ನೋಡ್ತಾರೆ ಅಂತಿದ್ದಾನೆ. ಆ ತೋರಿಸ್ನಲ್ಲ ಅದಿದು ಒಳ್ಳೆ ಪರಿಚಯ. ನೋಡಿ ಫ್ರೆಂಡ್ಸ್. ಅಪ್ಪು ಲೇ ಜೀವನ ಬಲ.
ಇಲ್ಲ, ಅದೇ ಬದುಕಂಡು ಬಂದ್ರು.
ನೋಡಿ ಫ್ರೆಂಡ್ಸ್.
ನಿಮ್ಮ ಮನೆಗೆ ಹೋಗ್ಬಿಟ್ಟು ನಿನ್ನ ಹಂಗೆ ಮಾಡ್ಬಿಟ್ಟು ಮಾಡ್ಬಿಟ್ಟು ಹಾಕು ಇನ್ಸ್ಟಾಗ್ರಾಮ್ ಬೇಕಲ್ಲ.
ನೋಡಿ ಫ್ರೆಂಡ್ಸ್.
ಮನೆ ನೀರು ಬಿಟ್ಟವ್ರೆ.
ಹಾಂ.
ಸಾಕು ನನಗೆ ಎಲ್ಲ ನನ್ನೇ.
ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್, ಬಾಯ್ ಬಾಯ್.